Hallelujah, praise the Lord. ಕರ್ತನಾಮಕ್ಕೆ ಸ್ತೋತ್ರವಾಗಲಿ. ಈ ಈ ದಿನ ಈ ದಿನ ದೇವರು ಕೊಟ್ಟಂತ ವಾಕ್ಯವನ್ನು ಹೇಳೋದಕ್ಕೆ ದೇವರು ಕೊಟ್ಟ ಸದಾವಕಾಶಕ್ಕಾಗಿ ದೇವರಿಗೆ ನಾನು ಕೋಟವನ್ನು ದೇವರಿಗೆ ಕೋಟಿ ಕೋಟಿ ಸ್ತೋತ್ರವನ್ನು ಸಲ್ಲಿಸುತ್ತೇನೆ. ಮುಂಜಾನೆ ದೇವರ ಸನ್ನಿಧಾನದಲ್ಲಿ ದೇವರ ಸಮ್ಮುಖದಲ್ಲಿ ಬಂದು ವಾಕ್ಯನ ಹೇಳೋದಕ್ಕೆ ದೇವರ ಸ ದೇವರು ಕೊಟ್ಟಂತ ಅವಕಾಶಕ್ಕಾಗಿ ದೇವರಿಗೆ ಸ್ತೋತ್ರ ಹೇಳ್ತಾ ಇದ್ದೀನಿ. ದೇವರು ಕಳೆದ ಕಳೆದ ದಿವಸಗಳಿಂದ ನಾವು ಕೆಲವು ಸೇವೆಗಾಗಿ ಹೊರಗಡೆ ಬಂದಿರೋ ಕಾರಣದಿಂದ ನಾವು ಯಾವುದೇ ರೀತಿಯ ಮೆಸೇಜು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಮತ್ತು ಅನೇಕರು ನಮಗೆ ನಿಮ್ಮ ವಾಕ್ಯ ಸಂದೇಶ ಬೇಕು ಅಂತ ಕೇಳುವ ಒಂದು ಕಾರಣದಿಂದ ಔಟ್ಸೈಡ್ ಬಂದಿದ್ರು ಕೂಡ ದೇವರ ಸನ್ನಿಧಾನದಲ್ಲಿ ಕುಳಿತು ಪ್ರಾರ್ಥನೆ ಮಾಡಿ ದೇವರು ಕೊಟ್ಟಂತ ವಾಕ್ಯವನ್ನು ಹೇಳೋದಕ್ಕೆ ನಾನು ನಿಮ್ಮ ಸಮ್ಮುಖದಲ್ಲಿ ಬಂದಿದ್ದೇನೆ. ಆ ಯೋಬನು ಬರೆದ ಸುವಾರ್ತೆ ಇಪ್ ಮೂವತ್ತಾರನೇ ಅಧ್ಯಾಯ ಇಪ್ಪತ್ತೆರಡನೇ ವಾಕ್ಯ. ಇಗೋ, ದೇವರು ತನ್ನ ಶಕ್ತಿಯಿಂದ ಉನ್ನತ ಕಾರ್ಯಗಳನ್ನು ನಡೆಸುವನು, ಆತನಂತ ಉಪದೇಶಕನು ಯಾರು? ಹಲ್ಲೆಲೂಯಾ. ನೋಡಿ, ವಾಕ್ಯದಲ್ಲಿ ನಾವು ನೋಡುತ್ತೇವೆ, ಇಗೋ ದೇವರು ತನ್ನ ಶಕ್ತಿಯಿಂದ ಉನ್ನತ ಕಾರ್ಯಗಳನ್ನು ನಡೆಸುವನಂತ ನಾವು ವಾಕ್ಯದಲ್ಲಿ ಯೋಬನ ಬರೆದ ಸುವಾರ್ತೆಯಲ್ಲಿ, ನಾವು ಯೋಬನ ಬರೆದ ಪತ್ರಿಕೆಯಲ್ಲಿ ನಾನು ಓದ್ ಓದುತ್ತೇವೆ. ಇಗೋ ದೇವರು ತನ್ನ ಶಕ್ತಿಯಿಂದ ಉನ್ನತ ಕಾರ್ಯಗಳನ್ನು ನಡೆಸುವನು. ನೋಡಿ, ನಮ್ಮ ದೇವರು ಯಾ ಆತನ ಶಕ್ತಿಯಿಂದ ಉನ್ನತ ಕಾರ್ಯಗಳು ನಡೆಸುವನು ಅಂದ್ರೆ ನೋಡಿ ದೇವರ ಮಕ್ಕಳೇ, ಯಾವಾಗ ದೇವರ ಶಕ್ತಿ ನಾವು ಹೊಂದ್ಕೊಳ್ತಿರೋ, ದೇವರ ಬಲ ಹೊಂದ್ಕೊಳ್ತಿರೋ, ದೇವರ ಪ್ರಸನ್ನತೆ ನಾವು ಹೊಂದ್ಕೊಳ್ತಿರೋ, ಅಲ್ಲೇನಾಗುತ್ತೆ, ದೇವರು ತನ್ನ ಶಕ್ತಿಯಿಂದ ಆತನ ಉನ್ನತ ಕಾರ್ಯಗಳನ್ನು ನಡೆಸುತ್ತಾನಂತ ನಾವು ಬೈಬಲ್ ವಾಕ್ಯದಲ್ಲಿ ಹೇಳೋ ಪ್ರಕಾರನೇ ನಾವು ಕೂಡ ಇವತ್ತು ನಮ್ಮ ಮೂಲಕ ದೇವರು ಏನಾದ್ರೂ ಕಾರ್ಯ ಮಾಡ್ತಾ ಇದ್ದಾರೆ, ಅದ್ಭುತಗಳು ನಡಿಬೇಕು, ಬಿಡುಗಡೆ ನಡಿಬೇಕು, ಆ ಒಂದು ಸೂಚಕ ಕಾರ್ಯ ನಡಿಬೇಕಂದ್ರೆ ಆತನ ಶಕ್ತಿ ನಮಗೆ ಬೇಕು. ನೋಡಿ, ದೇವರ ವಾಕ್ಯ ಹೇಳ್ತದೆ, ಎಲ್ಲ ಅತ್ಯಧಿಕವಾದ ಶಕ್ತಿಯನ್ನು ನಾನು ಮಣ್ಣಿನ ಘಟ್ಟದಲ್ಲಿ ಇಟ್ಟಿದ್ದೇನೆ ಅಂತ ದೇವರ ವಾಕ್ಯದಲ್ಲಿ ಹೇಳ್ತದೆ. ಯೋಬನು ಕೂಡ ಏನ್ ಹೇಳ್ತಾ ಇದ್ದಾನೆ, ತನ್ನ ಶಕ್ತಿ, ದೇವರ ಶಕ್ತಿಯಿಂದ ಆತನ ಉನ್ನತ ಕಾರ್ಯಗಳನ್ನು ಮಾಡುತ್ತಾನೆ. ಅಂದ್ರೆ ದೇವರ ವಾಕ್ಯದಲ್ಲಿ ನೋಡೋ ಪ್ರಕಾರ ದೇವರು ಆಲ್ರೆಡಿ ನಮ್ಮನ್ನು ಮಣ್ಣಿನಿಂದ ಸೃಷ್ಟಿ ಮಾಡಿ ಆತನು ರೂಪಿಸಿ ತನ್ನ ಶ್ವಾಸವನ್ನು ಊದುವಾಗ ನಮ್ಮ ಮಣ್ಣು ಶರೀರವಾಗಿರೋ ನಮ್ಮ ಶರೀರದೊಳಗಡೆ ಆತನು ಅದ್ ಮಣ್ಣಿನ ಘಟ್ಟದಲ್ಲಿ ಅತ್ಯಧಿಕವಾದ ಶಕ್ತಿಯನ್ನು ಇಟ್ಟಿದ್ದಾನಂತ ನಾವು ವಾಕ್ಯದಲ್ಲಿ ಓದುತ್ತೇವೆ. ಅಂದ್ರೆ ದೇವರ ಶಕ್ತಿ, ಯಾರು ಯೇಸುನ ಅಂಗೀಕಾರ ಮಾಡಿ ಆತನ ನಂಬಿ ನಾವು ಪ್ರಾರ್ಥನೆ ಮಾಡ್ತೀವೋ ಆತನ ಶಕ್ತಿ ನಮ್ಮಲ್ಲಿ ನೆಲೆಗೊಂಡಿರುತ್ತೆ. ಆತನ ಶಕ್ತಿಯಿಂದನೇ ಇವತ್ತು ನಮ್ಮ ಸಾಮರ್ಥ್ಯದಿಂದ, ನಮ್ಮ ಬಲದಿಂದ ಯಾವ ಕಾರ್ಯ ನಡೆಯುವುದಿಲ್ಲ, ದೇವರ ಶಕ್ತಿಯಿಂದನೇ ನಮಗೆ ಎಲ್ಲಾ ಕಾರ್ಯಗಳು ನಡೆಯುವುದು. ಅದೇ ರೀತಿ ಆತನಂತ ಉಪದೇಶಕನು ಯಾರು ಇಲ್ಲ. ನೋಡಿ, ಪ್ರತಿ ಸಾರಿ ದೇವ ನಮ್ಗೆ ಒಳ್ಳೆ ಉಪದೇಶಕನಾಗಿದ್ದಾನೆ. ಆತನ ಪರಿಶುದ್ಧಾತ್ಮ ನಮ್ಮನ್ನ ಮಾರ್ಗದರ್ಶನವಾಗಿ ಒಂದೊಂದು ರೀತಿ ವಿಧವಾದ ರೀತಿಯಲ್ಲಿ ಆತ ನಡೆಸೋದಕ್ಕೆ ನಮ್ಮ ದೇವರು ಶಕ್ತರಾಗಿದ್ದಾರೆ. ಅದು ಇಪ್ಪತ್ತಾರನೇ ವಾಕ್ಯದಲ್ಲಿ ಓದೋಣ. ಆಹಾ, ದೇವರು ಮಹೋನ್ನತನಾಗಿದ್ದಾನೆ, ನಾವು ಆತನನ್ನು ಅರಿಯಲಾರೆವು, ಆತನ ವರ್ಷಗಳು ಅಸಂಖ್ಯವಾಗಿವೆ, ನೀರಿನ ಹನಿಗಳನ್ನು ಎಳೆದುಕೊಳ್ಳುವನು, ಅವು ತಿಳಿ ಮಳೆಯಾಗಿ ಆತನ ಮಂಜಿನಂತೆ ಉದುರುವವು, ಮೋಡಗಳು ಅದನ್ನು ಸುರಿಸಿ ಬಹು ಜನರ ಮೇಲೆ ಚುಮುಕಿಸುವವು. ಹಲ್ಲೆಲೂಯಾ. ಅಂದ್ರೆ ನೋಡಿ, ವಾಕ್ಯದಲ್ಲಿ ಏನ್ ಹೇಳ್ತದಂದ್ರೆ, ಆಹಾ, ದೇವರು ಮಹೋನ್ನತನಾಗಿದ್ದಾನೆ. ನಮ್ಮ ದೇವರು ಏನಾಗಿದ್ದಾನೆ? ಆತನು ಮಹೋನ್ನತನು. ಆತನಿಂದ ಅಸಾಧ್ಯವಾದದ್ದು ಯಾವುದಿಲ್ಲ, ಎಲ್ಲವೂ ಆತನಿಂದ ಸಾಧ್ಯ. ನಾವು ಆತನನ್ನು ಅರಿಯಲಾರೆವು. ಅಂದ್ರೆ ದೇವರ ಸೃಷ್ಟಿಯಾಗಿರ್ಬೋದು, ದೇವರ ಅದ್ಭುತಗಳಾಗಿರ್ಬೋದು, ದೇವರ ಸೂಚಕ ಕಾರ್ಯಗಳಾಗಿರ್ಬೋದು, ಸತ್ತ ಶವಗಳನ್ನು ಯಾವ ರೀತಿ ದೇವರು ಎಬ್ಬಿಸ್ತಾರೆ, ಆತನು ಹೇಗೆ ಅದ್ಭುತ ಮಾಡ್ತಾನೆ ಅನ್ನೋದು ನಮಗೆ ಯಾರಿಗೂ ಅದು ತಿಳಿಯ ಅದು ನಮಗೆ ನಾವು ಯಾರು ಅದನ್ನು ಅರಿಯೋದಕ್ಕಾಗೋದಿಲ್ಲ. ಯಾಕಂದ್ರೆ ನಮ್ಮ ದೇವರು ಸರ್ವಶಕ್ತನಾಗಿದ್ದಾನೆ. ಆತನು ರಾಜನ ರಾಜಾದಿರಾಜನು, ಮಹೋನ್ನತನಾದ ದೇವರು. ಆಕಾಶವನ್ನು, ಭೂಮಿಯನ್ನು, ಸೂರ್ಯ ಚಂದ್ರವನ್ನು, ನಕ್ಷತ್ರವನ್ನು ಸೃಷ್ಟಿ ಮಾಡಿದ ನನ್ನ ದೇವರು ಆತನ ಆತನ ಮಹೋನ್ನತನಾಗಿರೋದ್ರಿಂದ ಆತನ ನಾವು ಅರಿಯೋದಕ್ಕಾಗುದಿಲ್ಲ. ಆದ್ರೆ ಆತನ ವರ್ಷಗಳು ಅಸಂಖ್ಯವಾಗಿವೆ. ಹಲ್ಲೆಲೂಯಾ. ದೇವರ ಒಂದೊಂದು ದಿನಗಳು, ಒಂದೊಂದು ಕ್ಷಣಗಳು, ಒಂದೊಂದು ನಿಮಿಷಗಳು, ಒಂದೊಂದು ಗಳಿಗೆಗಳು ಏನಾಗಿದೆ ಅಂದ್ರೆ ಅದು ಅಸಂಖ್ಯವಾಗಿದೆ ಅಂತೆ. ಅಂದ್ರೆ ಎಣಿಸಕ್ಕಾಗದ ರೀತಿಯಲ್ಲಿ ದೇವರ ಆತನು ಮಹೋನ್ನತನಾಗಿದ್ದಾನೆ. ಆತನ ಅದ್ಭುತಗಳು, ಆತನ ಸೂಚಕಗಳು ಯಾವ ರೀತಿ ಅಂದ್ರೆ ಎಣಿಸಕ್ಕಾಗದ ರೀತಿಯಲ್ಲಿದೆ. ಅದೇ ರೀತಿ ನೀರಿನ ಹನಿಗಳು ಎಳೆದುಕೊಳ್ಳುವನು, ಅವು ತಿಳಿ ಮಳೆಯಾಗಿ ಆತನ ಮಂಜಿನಿಂದ ಉದುರುವವು, ಮೋಡಗಳು ಅದನ್ನು ಸುರಿಸಿ ಬಹು ಜನರ ಮೇಲೆ ಚುಮುಕಿಸುವವು. ಅಂದ್ರೆ ನೋಡಿ, ದೇವರ ವಾಕ್ಯ ಹೇಳ್ತದೆ, ತಿಳಿ ಮಳೆಯಾಗಿ ಆತನ ಮಂಜಿನಿಂದ ಉದುರುವವು. ಅಂದ್ರೆ ದೇವರ ಮಹಿಮೆ, ದೇವರ ಪ್ರಸನ್ನತೆ, ದೇವರ ಸಾನ್ನಿಧ್ಯನ ಯಾವ ರೀತಿ ಒಂದು ಮಳೆ ಬರುವಾಗ ಆ ಮಂಜು ಹನಿ ಯಾವ ರೀತಿ ಬೀಳುತ್ತೋ ಆ ರೀತಿಯಾಗಿ ದೇವರ ಶಕ್ತಿ, ದೇವರ ಮಹಿಮೆ, ದೇವರ ಸಾನ್ನಿಧ್ಯನ, ದೇವರ ಪ್ರಸನ್ನತೆಗಳ ಅದ್ಭುತಗಳು ಅದು ಉದುರುತ್ತಂತೆ, ಉದುರುತ್ತೆ. ಯಾವ್ದ್ರಿಂದ? ಮೋಡಗಳದನ್ನು ಉದುರಿಸಿ ಬಹು ಜನರ ಮೇಲೆ ಚುಮುಕಿಸುವವು. ಹಲ್ಲೆಲೂಯಾ. ನೋಡಿ ದೇವರ ಮಕ್ಕಳು, ಇದನ್ನು ವೀಕ್ಷಿಸುವಂತ ಪ್ರತಿಯೊಬ್ಬರಿಗೂ ದೇವರ ಆತ್ಮನ ಹೇಳ್ತಾ ಇರೋದು ಏನಂತ ಅಂದ್ರೆ, ಯಾವ ರೀತಿ ತಿಳಿ ಮಳೆಯಾಗಿ ಆತನ ಮಂಜಿನಿಂದ ಉದುರ್ತದೆ. ಇವತ್ತು ನೋಡಿ, ನೀವು ಫಾಗ್ ನೋಡ್ತೀರಾ, ಯಾವ ರೀತಿ ಆಕಾಶದಿಂದ ಮೇಲೆಯಿಂದ ಯಾವ ರೀತಿ ಅದು ಒಂದು ರೀತಿ ಮಂಜು ಉದುರುತ್ತಾ ಉದುರೋ ತರ ಎಲ್ಲ ಕಡೆ ಮಂಜು ಉದುರ್ತಾ ಇದೆ, ಬೀಳ್ತಾ ಇದೆ ಅನ್ನೋ ತರ ಕಾಣುತ್ತಲ್ಲ, ಅದೇ ರೀತಿಯಾಗಿ ಮೋಡಗಳದನ್ನ ಅಂದ್ರೆ ಮೋಡಗಳಿಂದ ಅದು ಬೀಳುತ್ತೆ. ಆ ರೀತಿಯಾಗಿ ದೇವರ ಶಕ್ತಿ ಅಸಂಖ್ಯವಾಗಿದೆ, ದೇವರ ಶಕ್ತಿ ಬಲವಾಗಿದೆ, ಆತನು ಮಹೋ ಮಹೋ ಉನ್ನತನಾಗಿದ್ದಾನೆ ಆತನು. ಆ ರೀತಿಯಾಗಿ ದೇವರ ಮಕ್ಕಳ ಅದು ಅಂದ್ರೆ ದೇವರ ಶಕ್ತಿ. ಅದೇ ರೀತಿಯಾಗಿ ಯಾವ ರೀತಿ ಮೋಡಗಳು ಹನಿ ಮೋಡಗಳಿಂದ ಹನಿಗಳು ಬೀಳುತ್ತೋ, ಫಾಗ್ ಬೀಳುತ್ತೋ, ಆ ಒಂದು ರೀತಿ ಆ ರೀತಿಯಾಗಿ ದೇವರ ಬಹು ಜನರ ಮೇಲೆ ಚಿಮ್ಮಿಸಕ್ ಹೋಗ್ತಾ ಇದ್ದಾರೆ. ಏನಂದ್ರೆ ಅದ್ಭುತಗಳು, ಬಿಡುಗಡೆಗಳು. ಇವತ್ತು ಯಾವ ವಿಷಯಕ್ಕಾಗಿ ನೀನು ಪ್ರಾರ್ಥನೆ ಮಾಡ್ತಾ ಇದೀಯ, ಯಾವ ವಿಷಯದಲ್ಲಿ ನೀನು ನೀನು ದೇವರ ಬಳಿ ದೇವರ ಸನ್ನಿಧಾನದಲ್ಲಿ ಕೇಳಿಕೊಳ್ತಾ ಇದೀಯಾ, ಆ ಎಲ್ಲಾ ವಿಷಯಗಳಲ್ಲಿ ಅದ್ಭುತಗಳು, ಬಿಡುಗಡೆಗಳು, ವಾಗ್ದಾನಗಳು, ಸೂಚಕ ಕಾರ್ಯಗಳು ದೇವರು ಏನ್ ಮಾಡ್ತಾ ಇದ್ದಾರೆ, ಬಹು ಜನರ ಮೇಲೆ ಅದನ್ನು ಚುಮ್ಮಿಸಕ್ ಹೋಗ್ತಾ ಇದ್ದಾರೆ. ದೇವರ ಸಾನ್ನಿಧ್ಯನ, ದೇವರ ಪ್ರಸನ್ನತೆ, ದೇವರ ಮಹಿಮೆಯನ್ನು ದೇವರು ಚುಮ್ಮಿಸೋದಕ್ಕಾಗಿ ಹೋಗ್ತಾ ಇದ್ದಾರೆ. ಯೋಬನು ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿರುವಾಗ ಅವನು ಎಲ್ಲವನ್ನು ಕಳೆದುಕೊಂಡಾಗ, ಮಕ್ಕಳನ್ನು, ಕುಟುಂಬವನ್ನು, ಸಂಪತ್ತನ್ನು, ಅವನ ಮನೆಯನ್ನು ಎಲ್ಲ ಕಳೆದುಕೊಂಡು ಅವನು ಏನು ಇಲ್ಲದೇ ಇರೋಂಥ ಸಮಯದಲ್ಲಿ ಅವನು ಪ್ರಾರ್ಥನೆ, ಅವನು ಏನಂತ ಹೇಳ್ತಾ ಇದ್ದಾನೆ, ನನ್ನ ದೇವರ ಶಕ್ತಿ ಏನಾಗಿದೆ, ಉನ್ನತ ಕಾರ್ಯವಾಗಿದೆ, ಆತನು ಮಹೋನ್ನತನಾಗಿದ್ದಾನೆ. ನೋಡಿ ದೇವರ ಮಕ್ಕಳೇ, ದೇವರ ವಾಕ್ಯದಲ್ಲಿ ನೋಡೋ ಪ್ರಕಾರ ದೇ ಇವತ್ತು ನೀನ್ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಯೋಬನ ರೀತಿಯಲ್ಲಿ ಒಂದು ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ನೀನು ಹಾದು ಹೋಗ್ತಾ ಇದೀಯಾ, ಸಮಸ್ಯೆಗಳಲ್ಲಿ ಹಾದು ಹೋಗ್ತಾ ಇದೀಯಾ, ಅನೇಕ ವೇದನೆಗಳಲ್ಲಿ ಹಾದು ಹೋಗ್ತಾ ಇದೀಯಾ. ಯಾವ ರೀತಿ ದೇವರು ಒಂದು ಆಕಾಶದಿಂದ ಮಳೆ ಒಂದು ಫಾಗ್ ಹನಿ ಉದುರುತ್ತೋ ಆ ರೀತಿಯಾಗಿ ಬಹು ಜನರ ಮೇಲೆ ನಾನು ಚಿಮುಕ್ಸಕ್ ಹೋಗ್ತಾ ಇದ್ದೀನಿ ಅಂತ ದೇವ್ರು ಹೇಳ್ತಾ ಇದ್ದಾರೆ. ಯೋಬನು ಏನಂತ ಹೇಳ್ತಾ ಇದ್ದಾನೆ? ಅವನು ಇಕ್ಕಟ್ಟಿನ ಸಮಯದಲ್ಲಿ, ಅವನು ಪ್ರತಿಕೂಲದ ಸಮಯದಲ್ಲಿ, ಅವನು ಏನು ಇಲ್ಲ ಅವನ ಜೀವನದಲ್ಲಿ ರೋಗದಲ್ಲಿ ಬಿದ್ದಿರುವಂತ ಸಮಯದಲ್ಲಿ, ಆ ಒಂದು ಕಷ್ಟದ ಸಮಯದಲ್ಲಿ ಯಾರಿಗೂ ಹೇಳಕ್ಕಾಗದೆ ತನ್ನ ಸ್ನೇಹಿತರು ಅವನನ್ನು ಅವನನ್ನು ಆದರಿಸ್ತೇನೆ, ಉದ್ಧರಿಸ್ತೇನೆ ಅಂತ ಹೇಳಿ ಬಂದು ಅವನನ್ನು ಹೀಯಾಳಿಸಿ ನಿಂದಿಸಿ ಹೋಗಿದ್ದ ಆ ಒಂದು ಸಿಚುವೇಶನ್ ಅಲ್ಲಿ ಅವನು ದೇವರನ್ನ ಏನ್ ಮಾಡ್ತಾ ಇದ್ದಾನೆ? ಹೊಗಳ್ತಾ ಇದ್ದಾನೆ, ದೇವರ ನಾಮನ ಮಹಿಮೆ ಪಡಿಸ್ತಾ ಇದ್ದಾನೆ. ಏನಂತ? ಆತನ ಶಕ್ತಿ ಏನಾಗಿದೆ? ಉನ್ನತ ಕಾರ್ಯ ನಡೆಸುತ್ತೆ. ನನ್ನ ದೇವರು ಮಹೋನ್ನತನಾಗಿದ್ದಾನೆ. ನೋಡಿ ದೇವರ ಮಕ್ಕಳೇ, ಇವತ್ತು ನಿನ್ನ ಸಮಸ್ಯೆಯನ್ನು ನೋಡಿ ನೀನು ಭಯ ಪಡಬೇಡ, ನಿನ್ನ ಪ್ರತಿಕೂಲ ನೋಡಿ ನೀನು ಭಯ ಪಡಬೇಡ, ನಿನ್ನ ಜೀವಿತದಲ್ಲಿ ಆಗುತ್ತಿರುವಂತ ಸಿಚುವೇಶನ್ ನೋಡಿ ನೀನು ಭಯ ಪಡಬೇಡ. ಇವತ್ತು ಅನೇಕ ಕಷ್ಟಗಳು, ಹೋರಾಟಗಳು, ಪ್ರತಿಕೂಲಗಳು ನಿನ್ನ ಜೀವಿತದಲ್ಲಿ ಹಾದು ಹೋಗ್ತಾ ಇರ್ಬೋದು, ಅದು ನೋಡಿ ಭಯ ಪಡಬೇಡ. ಯೋಬನು, ಅಯ್ಯೋ ನನ್ನ ಜೀವನ ಮುಳುಗಿ ಹೋಗ್ತು, ನನ್ನ ನನ್ನ ಜೀವಿತದಲ್ಲಿ ಮಾಡಿದ ದೇವರ ಆಶೀರ್ವಾದ ಮಾಡಿದ ಎಲ್ಲವನ್ನು ನಾನು ಕಳೆದುಕೊಂಡೆ, ನನ್ನ ಹತ್ರ ಏನೂ ಇಲ್ಲ ಅಂತ ಹೇಳಿ ಅವನು ಸುಮ್ಮನೆ ಕುಳಿತುಕೊಂಡಿಲ್ಲ, ಅವನು ದೇವರನ್ನ ಗೊಣಗುಟ್ಟಲಿಲ್ಲ, ಈ ನಂಬಿಕೆ ಕಳ್ಕೊಳ್ಳಿಲ್ಲ. ದೇವರ ಮಕ್ಕಳೇ, ಯೋಬನು ಏನಾಗಿದ್ದ? ದೇವರಲ್ಲಿ ಭಯಭಕ್ತಿ ಉಳ್ಳನು, ನೀತಿವಂತನು, ಯಥಾರ್ಥವುಳ್ಳನು, ದೇವರ ಚಿತ್ತವನ್ನು ನೆರವೇರಿಸುವನು, ಪರಿಶುದ್ಧನೂ ಆಗಿದ್ದ ದೇವರ ಮಕ್ಕಳೇ. ಅದು ಅದು ಮಾತ್ರ ಅಲ್ಲ, ಎಲ್ಲರಿಗಿಂತ ಉನ್ನತ ಸ್ಥಾನದಲ್ಲಿ ಯೋಬನಿದ್ದ. ಆದ್ರೆ ದೇವರ ಅವನ ಜೀವಿತದಲ್ಲಿ ಒಂದು ಒಂದು ಕ್ಷಣ ಅವನ ಜೀವಿತದಲ್ಲಿ ಎಲ್ಲವನ್ನು ಕಳ್ಕೊಂಡಾಗ ಕೂಡ ಅವನು ದೇವರ ಉಪಕಾರಗಳನ್ನು, ದೇವರ ಅದ್ಭುತಗಳನ್ನು ಏನ್ ಮಾಡ್ತಾ ಇದ್ದಾನೆ? ಅವನು ಹೊಗಳೋದಕ್ಕೆ ಪ್ರಾರಂಭ ಮಾಡ್ತಾ ಇದ್ದಾನೆ. ಇವತ್ತು ಅನೇಕ ಹೋರಾಟ ಇರ್ಬೋದು, ಅನೇಕ ಪ್ರತಿಕೂಲ ಇರ್ಬೋದು, ಅನೇಕ ನಿನ್ನ ಸಂಬಂಧಿಕರು ನಿನ್ನ ಕುಟುಂಬದ ನಿನ್ನ ನಿಂದಿಸಿ ನಿನ್ನ ನಿಯಾಳಿಸಿ ದೇವರ ಚಿತ್ತ ನೆರವೇರಿಸಕ್ಕೆ ಹೋಗುವಾಗ, ದೇವರ ಉದ್ದೇಶವನ್ನು ಪೂರೈಸೋದಕ್ಕೆ ಹೋಗುವಾಗ ಅನೇಕ ನಾನಾ ವಿಧವಾದ ರೀತಿಯಲ್ಲಿ ನಿನ್ನನ್ನು ನಿನ್ನ ನಿನ್ನ ಕುರಿತು ಮಾತಾಡ್ತಾ ಇರ್ಬೋದು, ನೀನು ಅನೇಕ ಕಷ್ಟದಲ್ಲಿ ಹಾದು ಹೋಗ್ತಾ ಇರ್ಬೋದು. ಅಂತ ಒಂದು ಸಮಯದಲ್ಲಿ ದೇವರನ್ನ ನೀನು ಹೊಗಳು, ದೇವರನ್ನ ಸ್ತುತಿಸಿ, ದೇವರ ನಾಮನ ಮಹಿಮೆ ಪಡಿಸು. ಆತನು ಏನಾಗಿದ್ದಾನೆ? ನನ್ನ ದೇವರು ಮಹೋನ್ನತನಾಗಿದ್ದಾನೆ. ಇವತ್ತಿಲ್ಲ ನಾಳೆ ನನ್ನ ದೇವರಿಗೆ ಅದ್ಭುತ ಮಾಡೋದಕ್ಕೆ ಆತನಿಂದ ಸಾಧ್ಯ. ಹಲ್ಲೆಲೂಯಾ. ಅದೇ ರೀತಿಯಾಗಿ ಆತನ ವರ್ಷಗಳು ಅಸಂಖ್ಯವಾಗಿದೆ. ಒಂದೊಂದು ದಿನ, ಒಂದೊಂದು ಕ್ಷಣ ಕೂಡ ದೇವರಿಗೆ ಬಲೆ ಬೆಲೆ ಉಳ್ಳದಾಗಿದೆ. ಇವತ್ತು ನಾನು ಕಷ್ಟದಲ್ಲಿ ಹಾದು ಹೋಗ್ತಾ ಇದ್ದೀನಿ, ನನ್ನ ಸೇವೆಗೆ ಸೇವೆ ಮಾಡಬೇಕು, ನನ್ನ ದೇವರ ಚಿತ್ತ ನೆರವೇರಿಸ್ಬೇಕು, ಅಯ್ಯೋ ಏನು ಆಗ್ತಾ ಇಲ್ಲ, ಏನು ಮಾಡಕ್ ಆಗ್ತಾ ಇಲ್ಲ ಅಂತೇಳಿ ನೀನು ಬೇಸತ್ತು ಕುಳಿತುಕೊಂಡು ನಿನ್ ನಿನ್ನ ಮನಸ್ಸನ್ನು ಕುಗ್ಗಿಸಿಕೊಂಡು ನೀನು ಬಲಹೀನ ಬಲಹೀನವಾಗುವುದಲ್ಲ. ದೇವರಿಗೆ ವರ್ಷಗಳು ಅಸಂಖ್ಯವಾಗಿದೆ, ದಿನಗಳು ಅಸಂಖ್ಯವಾಗಿದೆ. ಅದು ಒಂದೊಂದು ಕ್ಷಣ ಕೂಡ ದೇವರಿಗೆ ಅದು ಬೆಲೆ ಉಳ್ಳದಾಗಿದೆ. ದೇವರ ಮಕ್ಕಳೇ, ಅದನ್ನು ವ್ಯರ್ಥ ಮಾಡದಂತೆ ದೇವರ ಸನ್ನಿಧಾನದಲ್ಲಿ ನಾವೇನ್ ಮಾಡ್ಬೇಕು? ಆತನನ್ನು ಹೊಗಳಬೇಕು, ಆತನ ನಾಮನ್ನು ಮಹಿಮೆ ಪಡಿಸ್ಬೇಕು. ಆಗ ದೇವರು ಏನ್ ಮಾಡ್ತಾರೆ? ಎಲ್ಲರ ಮೇಲೆ ಆತನು ಏನ್ ಮಾಡ್ತಾನೆ? ತನ್ನ ಆಶೀರ್ವಾದವನ್ನು, ತನ್ನ ಬಿಡುಗಡೆಯನ್ನು, ತನ್ನ ಅದ್ಭುತಗಳನ್ನು ಆತನು ಸುರಿಸೋದಕ್ಕೆ ನನ್ನ ದೇವರು ಶಕ್ತನಾಗಿದ್ದಾನೆ. ಹಲ್ಲೆಲೂಯಾ. ಮತ್ತೊಂದು ವಾಕ್ಯ ಓದಿಕೊಳ್ಳೋಣ. ಆ ತೊಂಬತ್ತೊಂದನೇ ಕೀರ್ತನೆ ಹತ್ತೊಂಬ ಹದಿನಾಲ್ಕನೇ ವಾಕ್ಯ. ಅವನು ನನ್ನಲ್ಲಿ ಆಸಕ್ತನಾಗಿರುವುದರಿಂದ ಅವನನ್ನು ರಕ್ಷಿಸುವೆನು, ನನ್ನ ನಾಮವನ್ನು ಅರಿತವನು ಆಗಿರೋದ್ರಿಂದ ಅವನನ್ನು ಉದ್ಧರಿಸುವೆನು. ಅಂದ್ರೆ ದೇವರಲ್ಲಿ ನೀನು ಆಸಕ್ತಿ ಉಳ್ಳವನಾಗಿದ್ರೆ, ದೇವರಿಗೋಸ್ಕರ ನೀನು ಜೀವಿಸ್ತಾ ಇದ್ರೆ, ದೇವರ ಸನ್ನಿಧಾನದಲ್ಲಿ ನಿನ್ನ ಅದ್ಭುತಗಳಿಗಾಗಿ ನಿನ್ನ ಬಿಡುಗಡೆಗಳಿಗಾಗಿ ನೀನು ಕಾಯ್ತಾ ಇದ್ರೆ, ದೇವರಲ್ಲಿ ನೀನು ಆಸಕ್ತಿ ಉಳ್ಳವನಾಗಿದ್ರೆ ದೇವರು ಏನ್ ಮಾಡ್ತಾರೆ? ನಿನ್ನನ್ನು ದೇವರ ಮೇಲೆ ಭರವಸೆ ಇಡುವಾಗ, ದೇವರನ್ನ ನೀನು ಆಶ್ರಯಿಸಿಕೊಂಡಾಗ, ದೇವರ ಮೇಲೆ ನೀನು ಆಸಕ್ತಿ ಉಳ್ಳವನಾಗಿ, ನಿನ್ನಲ್ಲಿ ಒಂದು ಆಸಕ್ತಿ ಇರಬೇಕು. ನಾನು ದೇವ್ರಿಗೋಸ್ಕರ ಏನಾದ್ರೂ ಮಾಡ್ತೀನಿ, ದೇವರ ಚಿತ್ತ ನೆರವೇರಿಸ್ಬೇಕು, ನಾನು ದೇವರ ಸನ್ನಿಧಾನದಲ್ಲಿ ಕುಳಿತು ಪ್ರಾರ್ಥನೆ ಮಾಡ್ಬೇಕು, ಆತನನ್ನು ನಾನು ಆರಾಧಿಸ್ಬೇಕು, ಆತನ ಸ್ತುತಿಸ್ಬೇಕಂತ ಒಂದು ಆಸಕ್ತಿ ಯಾವಾಗ ನಿನ್ನೊಳಗಡೆ ಬರುತ್ತದೋ, ದೇವ್ರು ಹೇಳ್ತಾ ಇದ್ದಾರೆ, ಅವನನ್ನು ನಾನು ರಕ್ಷಿಸುವೆನು. ಅದು ಮಾತ್ರ ಅಲ್ಲ, ನನ್ನ ನಾಮವನ್ನು ಅರಿತವರಾಗಿರೋದ್ರಿಂದ ಅವನನ್ನು ನಾನು ಉದ್ಧರಿಸುತ್ತೇನೆ. ಇವತ್ತು ಯಾರು ಇವತ್ತು ನೀನ್ ದೇವ ನಾಮನ ಅರಿತವನಾಗಿ, ಅಂದ್ರೆ ದೇವನ ನಾಮನ ಸ್ತುತಿಸಿ, ಆತ ನಾಮನ ಹೊಗಳಿ, ಆತನ ಹಗಲು ರಾತ್ರಿ ಸ್ತುತಿ ಸ್ತೋತ್ರ ಯಜ್ಞಗಳನ್ನ ನೀನು ಯಾವಾಗ ಸಮರ್ಪಿಸ್ತಾ ಇರ್ತೀಯಾ, ದೇವರು ಅವನೇನ್ ಮಾಡ್ತಾರೆ? ಉದ್ಧರಿಸುತ್ತಾರೆ. ದೇವರ ಸನ್ನಿಧಾನಕ್ಕೆ ಬರುವವರು, ದೇವರ ಸಮ್ಮುಖದಲ್ಲಿ ಬರುವಂತ ನಿನಗೆ, ಉಪವಾಸ ಮಾಡುವಂತ ನಿನಗೆ, ನಿನ್ನ ಪ್ರಾರ್ಥನೆ ಜೀವಿತದಲ್ಲಿ ಹೆಚ್ಚಾಗಿ ನೀನು ಪ್ರಾರ್ಥನೆ ಮಾಡ್ತಾ ಇರ್ಬೋದು, ಉಪವಾಸ ಮಾಡ್ತಾ ಇರ್ಬೋದು, ದೇವರ ಸನ್ನಿಧಾನದಲ್ಲಿ ಆರಾಧನೆ ಮಾಡಿ ಅನೇಕ ವಿಷಯದಲ್ಲಿ ನೀನು ದೇವರ ಸಮ್ಮುಖದಲ್ಲಿ ನೀನೇನಾಗಿರ್ಬೋದು, ದೇವರ ನಾಮನ ಅರಿತು ದೇವನ ತಿಳಿದುಕೊಂಡಿದ್ಯಾ, ದೇವರನ್ನ ಅರ್ಥಕೊಂಡಿದ್ಯಾ, ದೇವರ ಮೇಲೆ ಭರವಸೆ ಇಟ್ಟಿದ್ಯಾ, ದೇವರ ಮೇಲೆ ಆಶ್ರಯ ಇಟ್ಟಿದ್ಯಾ, ದೇವರು ನಿನ್ನನ್ನು ಏನ್ ಮಾಡ್ತಾರೆ? ನಿನ್ನನ್ನು ಉದ್ಧರಿಸುತ್ತೇನೆ ಅಂತ ದೇವರು ಹೇಳ್ತಾ ಇದ್ದಾರೆ. ನಿನ್ನನ್ನು ಉದ್ಧರಿಸುತ್ತಾರೆ. ಅವನು ನನಗೆ ಮೊರೆ ಇಡುವಾಗ ಸದುತ್ತರನ್ನು ದಯಪಾಲಿಸುತ್ತೇನೆ. ಯಾವಾಗ ನೀನು ದೇವರ ಸನ್ನಿಧಾನದಲ್ಲಿ ಮೊರೆ ಇಡುತ್ತೀಯಾ, ಆತ ನಿನ್ನನ್ನು ರಕ್ಷಿಸುವುದು ಮಾತ್ರ ಅಲ್ಲ, ನಿನ್ನನ್ನು ಉದ್ಧರಿಸುವುದು ಮಾತ್ರ ಅಲ್ಲ, ದೇವರು ಹೇಳ್ತಾ ಇದ್ದಾರೆ, ನೀನು ಮಾಡಿದಂತ ಪ್ರತಿಯೊಂದು ಪ್ರಾರ್ಥನೆಗೂ, ನೀನು ಮಾಡಿದಂತ ಪ್ರತಿಯೊಂದು ಮೊರೆಗೂ, ಪ್ರತಿಯೊಂದು ಕೂಗುಗೂ ನಾನು ನಿನಗೆ ಸದುತ್ತರ ದಯಪಾಲಿಸುತ್ತೇನೆ. ನೀನು ಮನುಷ್ಯರ ಬಳಿಯಲ್ಲಿ, ಸ್ನೇಹಿತರ ಬಳಿಯಲ್ಲಿ, ಕುಟುಂಬದವರ ಬಳಿಯಲ್ಲಿ, ಸಂಬಂಧಿಕರ ಬಳಿಯಲ್ಲಿ ಹೋಗಿ ನೀನು ಅನೇಕ ಕಷ್ಟಗಳನ್ನು ಹಂಚಿಕೊಂಡ್ರು ಕೂಡ ಯಾರು ಬಂದು ನಿನ್ನನ್ನು ನಿನ್ನ ಪ್ರಾರ್ಥ ನೀನು ಕೇಳುವಂತ ನಿನ್ನ ಕೂಗಿಗೆ, ನಿನ್ನ ನೋವಿಗೆ, ನಿನ್ನ ವೇದನೆಗೆ ಅವರು ಉತ್ತರವನ್ನು ಕೊಡುವುದಕ್ಕಾಗುದಿಲ್ಲ. ಆದ್ರೆ ದೇವರ ಸನ್ನಿಧಾನದಲ್ಲಿ ಬಂದು ನೀನು ಯಾವಾಗ ಮೊರೆ ಇಡ್ತೀಯಾ, ಅವ್ರು ನಿನಗೆ ಸದುತ್ತರ ದಯಪಾಲಿಸ್ತಾರೆ. ನಿನ್ನ ವಿಷಯ ಏನೇ ಆಗಿರ್ಬೋದು, ನಿನ್ನ ಸಮಸ್ಯೆ ಏನಾಗಿರ್ಬೋದು, ದೇವರ ಸನ್ನಿಧಾನದಲ್ಲಿ ಪ್ರಾರ್ಥಿಸುವಾಗ ದೇವರ ಅದಕ್ಕೆ ಅದಕ್ಕೆ ಸದುತ್ತರ ದಯಪಾಲಿಸ್ತಾರೆ. ಇಕ್ಕಟ್ಟಿನಲ್ಲಿ ಹತ್ತಿರವಿದ್ದು ಅವನನ್ನು ಅವನನ್ನು ತಪ್ಪಿಸಿ ಘನಪಡಿಸುವೆನು. ಹಲ್ಲೆಲೂಯಾ. ದೇವರು ದಾವೀದನ ಕೀರ್ತನೆಯಲ್ಲಿ ದಾವೀದನು ಹೇಳ್ತಾ ಇದ್ದಾನೆ, ಇಕ್ಕಟ್ಟಿನ ಸಮಯದಲ್ಲಿ ನೀನು ಮೊರೆ ಇಡುವಾಗ ದೇವರ ಇಕ್ಕಟ್ಟಿನ ಆ ಇಕ್ಕಟ್ಟಿನಲ್ಲಿ ಆ ಇಕ್ಕಟ್ಟಿನಿಂದ ನಿನ್ನನ್ನು ತಪ್ಪಿಸಿ ನಾನು ನಿನ್ನನ್ನು ಘನಪಡಿಸುತ್ತೇನೆ. ಇವತ್ತು ಕಷ್ಟದಲ್ಲಿದ್ಯಾ, ಇಕ್ಕಟ್ಟಿನಲ್ಲಿದ್ಯಾ, ವೇದನೆಯಲ್ಲಿದ್ಯಾ, ದುಃಖದಲ್ಲಿದ್ಯಾ, ದೇವರು ಹೇಳ್ತಾ ಇದ್ದಾರೆ, ಇಕ್ಕಟ್ಟು ಬರುವಾಗ, ಸಮಸ್ಯೆ ಬರುವಾಗ, ಕಷ್ಟ ಬರುವಾಗ, ಹೋರಾಟ ಬರುವಾಗ ನೀನ್ ದೇವರ ಸನ್ನಿಧಾನದಲ್ಲಿ ಏನ್ ಮಾಡ್ಬೇಕು? ನೀನು ನೀನ್ ಯಾವಾಗ ಪ್ರಾರ್ಥನೆ ಮಾಡ್ತಾ ಇರ್ತೀಯಾ, ನೀನ್ ಹತ್ತಿರನೇ ಇರ್ತಾನಂತೆ ದೇವರು. ನಿನ್ನ ನಿನ್ನ ಪ್ರತಿಕೂ ಯಾವಾಗ ಇಕ್ಕಟ್ಟು ಯಾವಾಗ ನಿನ್ ಜೀವಿತದಲ್ಲಿ ಬರುತ್ತೆ, ಶೋಧನೆ ಯಾವಾಗ ಬರುತ್ತೆ, ಪ್ರತಿಕೂಲ ಯಾವಾಗ ಬರುತ್ತೆ, ಎಲ್ಲರ ಕೈ ಬಿಟ್ಟು ನೀನು ಒಂಟಿಯಾಗಿ ಜೀವಿಸ್ತಾ ಇರ್ತೀಯಾ, ಅವಾಗ ನಿನ್ನ ನಿನ್ನ ಹತ್ತಿರದಲ್ಲೇ ಇರ್ತಾರೆ, ನಿನ್ನ ಪಕ್ಷದಲ್ಲೇ ಇರ್ತಾರೆ, ನಿನ್ನ ಸಂಗಡ ನಿನ್ನ ಜೊತೆಯಲ್ಲೇ ಇದ್ದು ದೇವರು ನಿನ್ನನ್ನು ಏನು ಮಾಡಿಸ್ತಾರೆ, ಅದರಿಂದ ತಪ್ಪು ನಿನ್ನ ಹತ್ರ ಇರೋದು ಮಾತ್ರ ಅಲ್ಲ, ನಿನ್ನ ನಿನ್ನನ್ನು ಇಕ್ಕಟ್ಟಿನಿಂದ ತಪ್ಪಿಸಿ, ಆ ಪ್ರತಿಕೂಲದಿಂದ ತಪ್ಪಿಸಿ, ಆ ಶೋಧನೆಯಿಂದ ತಪ್ಪಿಸಿ, ಆ ರೋಗದಿಂದ, ಆ ಬಾಧೆಯಿಂದ, ಸಂಕಟದಿಂದ, ಆ ವೇದನೆಯಿಂದ, ಆ ಒಂದು ಬ ಬಲಹೀನತೆಯಿಂದ ನಿನ್ನನ್ನು ತಪ್ಪಿಸಿ ದೇವರು ನಿನ್ನನ್ನು ಘನಪಡಿಸೋದಕ್ಕಾಗಿ ಹೋಗ್ತಾರೆ. ಅದು ಮಾತ್ರ ಅಲ್ಲ, ದೀರ್ಘ ಆಯುಸ್ಸನ್ನು ಅನುಗ್ರಹಿಸಿ ಅವನನ್ನು ತೃಪ್ತಿ ಪಡಿಸುತ್ತೇನೆ. ಹಲ್ಲೆಲೂಯಾ. ನೋಡಿ ದೇವರ ಮಕ್ಕಳೇ, ಅನೇಕರು ಅಯ್ಯೋ ನೀನು ಇವತ್ತು ಡಾಕ್ಟರ್ಸ್ ನೀನು ಹೇಳಿರ್ಬೋದು, ನಿನ್ನ ಜೀವನ ಮುಗ್ದೋಯ್ತು, ನಿನ್ನ ಅಂತ್ಯ ಮುಗ್ದೋಯ್ತು, ಎಷ್ಟೇ ನೀನು ಬದುಕೋದಿಲ್ಲ, ನೀನು ನಾಶ ಆಗೋಗ್ತೀಯ. ಅನೇಕರು ನಿನಗೆ ನಾನಾ ವಿಧವಾದ ರೀತಿಯಲ್ಲಿ ದೇವರ ಈ ಕೋಪ ನಿನ್ನ ಮೇಲೆ ಬರ್ತಾ ಇದೆ, ನೀನು ನೀನು ಮುಳು ನಿನ್ನ ಮೇಲೆ ಶಾಪ ಬರ್ತಾ ಇದೆ, ನೀನು ಮುಳುಗೋಗ್ತಾ ಇದೆ ಅಂತೇಳಿ ಆ ರೀತಿಯಾಗಿ ನಾನಾ ವಿಧವಾದ ರೀತಿಯಲ್ಲಿ ಶಾಪದ ಮಾತುಗಳು ಮಾತಾಡಿ, ನೆಗೆಟಿವ್ಗಳ ಮಾತು ಮಾತಾಡಿ, ಈ ರೀತಿಯಾಗಿ ನಿನ್ನನ್ನು ಕುಗ್ಗಿಸುವಂತ ಮಾತುಗಳು ಮಾತಾಡಿರ್ಬೋದು. ದೇವರ ಮಕ್ಕಳೇ, ನಿನ್ನೆ ಕೂಡ ಕೆಲವು ಮಾತುಗಳು ಕೇಳಿ, ಕೆಲವು ವೇದನೆಗಳು, ಕೆಲವು ವಿಷಯಗಳನ್ನು ಕೇಳಿದಾಗ ನನ್ ಬೇಜಾರಾಗಿ ಒಂದು ಕ್ಷಣ ನಾನು ದೇವರೇ, ನಾನು ನಿನ್ನ ಚಿತ್ತ ಮಾತ್ರ ತಾನೇ ನಾವು ಮಾಡ್ತಾ ಇರೋದು, ನೀನ್ ಏನ್ ಹೇಳ್ತಾ ಇದ್ದೆ ಅದನ್ನ ನಾನು ಮಾಡ್ತಾ ಇದ್ದೀನಿ ಅಂತ ಹೇಳಿದಾಗ ದೇವ್ರು ನನ್ನ ಹತ್ರ ಒಂದು ಮಾತು ಹೇಳಿದ್ದು, ನಾ ನೋಡಿದೆ ಮಗಳೇ, ನಾನ್ ನೀನ್ ನನಗೋಸ್ಕರ ಮಾಡುವಂತ ದೇವರ ಚಿತ್ತವನ್ನು ಯಾರು ಅರ್ಥ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ನೀನ್ ನನ್ನ ಚಿತ್ತ ನೆರವೇರಿಸ್ತಾ ಇದ್ದೆ ಅಂದ್ರೆ ನನಗೆ ನಿನಗೆ ಮಾತ್ರನೇ ಅದು ಅರ್ಥ ಆಗೋದು. ಈ ಲೋಕದಲ್ಲಿ ಸಂಬಂಧಿಕರಿಗೆ ಅರ್ಥ ಆಗೋದಿಲ್ಲ, ಈ ಲೋಕದಲ್ಲಿ ಸ್ನೇಹಿತರಿಗೆ ಅರ್ಥ ಆಗೋದಿಲ್ಲ, ಯಾರಿಗೂ ಅರ್ಥ ಆಗೋದಿಲ್ಲ. ಭಯ ಪಡಬೇಡ, ಯಾರು ನಿನ್ನ ಕುರಿತು ಏನೇ ಮಾತಾಡಿದ್ರು ನೀನ್ ನಾಶವಾಗಿ ಹೋಗ್ತೀಯಾ, ನೀನು ಶಪಿಸಲ್ಪಡ್ತೀಯ, ನೀನು ಉದ್ಧಾರ ಆಗೋದಿಲ್ಲ ಅಂತ ಹೇಳಿದ್ರು ಕೂಡ ಅದ್ ನಾನು ನಿನ್ನನ್ನು ಕನಿಕರಿಸೋ ದೇವರು, ದಯ ತೋರಿಸೋ ದೇವರು, ಕೃಪೆ ತೋರಿಸೋ ದೇವರು. ಅನೇಕ ನಿನ್ನ ನಿಮಗೆ ಆ ರೀತಿಯಾಗಿ ಅನೇಕರು ಮಾತಾಡಿರ್ಬೋದು, ನಿಮ್ಮ ಕುಟುಂಬದವರು ಅನೇಕ ನಿಮಗೆ ಲೋಕದವರು ಮಾತಾಡಿರ್ಬೋದು, ನಿನ್ನ ನಿನ್ನ ಮುಗಿದು ನೀನು ಹಾಳಾಗೋಗ್ತೀಯ, ನೀನು ನಾಶ ಆಗೋಗ್ತೀಯ, ನೀನು ಜೀವಂತವಾಗಿರೋದಿಲ್ಲ, ನೀನು ಬದುಕೋದಿಲ್ಲ ಅಂತೇಳಿ ನಾನಾ ವಿಧವಾದ ರೀತಿಯಲ್ಲಿ ಮಾತುಗಳು ಮಾತಾಡಿ ನಿಮ್ಮನ್ನು ಕುಗ್ಗಿಸಿರ್ಬೋದು. ಆದ್ರೆ ದೇವರು ಹೇಳ್ತಾ ಇದ್ದಾರೆ, ದೀರ್ಘ ಆಯುಸ್ಸನ್ನು ಅನುಗ್ರಹಿಸಿ ನಾನು ನಿನ್ನನ್ನು ತೃಪ್ತಿ ಪಡಿಸ್ತಾ ಇದ್ದೀನಿ. ಹಲ್ಲೆಲೂಯಾ. ದೀರ್ಘ ಆಯುಸ್ಸನ್ನು ಅನುಗ್ರಹಿಸೋದು ಮಾತ್ರ ಅಲ್ಲ, ಸಮಾಧಾನ ಕೊಡ್ತೀನಿ, ತೃಪ್ತಿ ಪಡಿಸ್ತೀನಿ. ನನ್ನ ಬಳಿಯಲ್ಲಿ ದೇವರು ಹೇಳಿದ್ದು, ದೇವರ ಕೋಪ ನಿನ್ ಮೇಲೆ ಬರುತ್ತಂದಿದ ತಕ್ಷಣ ಕೋಪ ಮಾಡಿಕೊಳ್ಳೋ ದೇವರಲ್ಲ ನಾನು, ಕ್ಷಣ ಮಾತ್ರ ನಿನ್ನ ಮೇಲೆ ಕೋಪ ಮಾಡ್ಕೊಳ್ತೀನಿ. ಏನಾದ್ರೂ ನಾವು ತಪ್ಪು ಮಾಡಿದಾಗ, ಪಾಪ ಮಾಡಿದಾಗ ಕ್ಷಣ ಮಾತ್ರನೇ, ಒಂದು ಕ್ಷಣ ಮಾತ್ರ ನಾನು ಕೋಪ ಮಾಡ್ಕೊಳ್ತೀನಿ, ಮತ್ತೆ ನಾನು ನಿನ್ನ ಹತ್ರ ಸೇರಿಸ್ಕೊಳ್ತೀನಿ ಅಂತೇಳಿ ಯೆಶಾಯ ಬರೆದ ಪ್ರವಾದನೆ ಗ್ರಂಥದಲ್ಲಿ ಇದೆ ದೇವರ ಮಕ್ಕಳೇ. ಆವಾಗ ದೇವ್ರು ನನ್ನ ಹತ್ರ ಹೇಳಿದ್ದು, ನಾನು ಕರಿ ಕನಿಕರಿಸೋ ದೇವರು, ದಯ ತೋರಿಸೋ ದೇವರು, ಕರುಣೆಯುಳ್ಳ ದೇವರು, ನಾನು ಕೃಪೆ ತೋರಿಸೋ ದೇವರು ಅಂತ ದೇವರು ಹೇಳಿದ್ರು. ಇವತ್ತು ನಮ್ಮ ದೇವರು ಶಿಕ್ಷಿಸೋ ದೇವರಲ್ಲ, ದಂಡಿಸೋ ದೇವರಲ್ಲ, ಕೋಪ ಮಾಡಿಕೊಳ್ಳೋ ದೇವರಲ್ಲ. ಇವತ್ತು ಲೋಕದಲ್ಲಿ ಲೋಕ ನಾನಾ ವಿಧವಾದ ದೇವರುಗಳು ನಿಮ್ಮನ್ನು ನಾನಾ ವಿಧವಾದ ರೀತಿಯಲ್ಲಿ ಬಲಿ ಕೊಡು, ಅದು ಕೊಡು, ಇದು ಕೊಡು ಅಂತೇಳಿ ನಿಮ್ಮ ಪ್ರಾಣ ತಿನ್ಬೋದು, ನಿಮ್ಮನ್ನು ಹಿಂಸಿಸ್ಬೋದು, ನಿಮ್ಮ ಬಳಿ ಹಣ ಕೊಡು, ಅದು ಕೊಡು, ಇದು ಕೊಡು ಅಂತ ಕೇಳ್ಬೋದು. ಆದ್ರೆ ನನ್ನ ದೇವರು ನಮಗೋಸ್ಕರ ಬಲಿ ಕೊಟ್ಟು, ನಮಗೋಸ್ಕರ ರಕ್ತ ಸುರಿಸಿ, ನಮಗೋಸ್ಕರ ತ್ಯಾಗ ಮಾಡಿ ಇವತ್ತು ನಮಗೆ ದೀರ್ಘಾಯುಸು ಕೊಡುವುದಲ್ಲ, ದೀರ್ಘಾಯುಸು ಜೊತೆ ತೃಪ್ತಿಯನ್ನು ದೇವರು ಕೊಡೋದಕ್ಕಾಗಿ ಹೋಗ್ತಾ ಇದ್ದಾರೆ. ಅದು ಮಾತ್ರ ಅಲ್ಲ, ನನ್ನ ವಿಶೇಷವಾದ ರಕ್ಷಣೆಯನ್ನು ನಿನಗೆ ತೋರಿಸುವೇನೋ. ಹಲ್ಲೆಲೂಯಾ. ವಿಶೇಷವಾದ ರಕ್ಷಣೆ ದೇವರು ನಮಗೆ ಸದಾಕಾಲ ಜೆ ದೇವರ ಸಂಗಡ ಇರುವವರೆಗೂ, ದೇವರ ಜೊತೆ ನಡೆಯುವವರೆಗೂ, ದೇವರ ಚಿತ್ತ ನೆರವೇರಿಸುವವರೆಗೂ, ಈ ಜೀವನ ಮುಗಿಯುವವರೆಗೂ ದೇವರು ನಮ್ಮ ಸಂಗಡ ಸದಾಕಾಲ ನಮ್ಮ ಜೊತೆ ಇರ್ತಾರಂತೆ. ಜೊತೆ ಇರೋದು ಮಾತ್ರ ಅಲ್ಲ, ವಿಶೇಷ ರಕ್ಷಣೆಯನ್ನು ದೇವರು ನಮಗೆ ತೋರಿಸಿ ಆತ ನಮ್ಮ ಜೊತೆ ಇದ್ದು, ನಮ್ಮ ಸಂಗಡ ಇದ್ದು ನಮ್ಮ ನಡೆಸ್ತಾರೆ. ದೇವರ ಮಕ್ಕಳೇ, ವಾಕ್ಯದಿಂದ ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ನಾವು ಸ್ವಲ್ಪ ಸಮಯ ನಾವು ಪ್ರಾರ್ಥನೆ ಮಾಡೋಣ.
ಪರಿಶುದ್ಧನು ಪರಿಶುದ್ಧನು ಮಹೋನ್ನತನೇ ಸರ್ವಶಕ್ತನಾದ ದೇವರೇ, ಅಪ್ಪ ಇದನ್ನು ವೀಕ್ಷಿಸುವಂತ ಪ್ರತಿಯೊಂದು ಮಕ್ಕಳನ್ನು ಕೂಡ ನಿನ್ನ ವಾಕ್ಯದಲ್ಲಿ ಹೇಳಿದ ರೀತಿಯಲ್ಲಿ ಕರ್ತನೆ, ನಾನು ನಿನ್ನ ಆಸಕ್ತನಾಗಿರೋದ್ರಿಂದ ನಾನು ರಕ್ಷಿಸುತ್ತೇನೆ ಅಪ್ಪ. ಕರ್ತನೆ, ನೀನು ಹೇಳಿದ ನನ್ನನ್ನು ಅರಿತವರಾಗಿದ್ದರಿಂದ ನಾನು ನಿನ್ನನ್ನು ಉದ್ಧರಿಸುತ್ತೇನೆ ಅಂತ ಹೇಳಿದ್ಯಪ್ಪ. ನಿನ್ನ ಬಳಿಯಲ್ಲಿ ಮೊರೆ ಇಡುವವರಿಗೆ ನಾನು ಸದುತ್ತರ ದಯಪಾಲಿಸ್ತೇನೆ ಅಂತ ಹೇಳಿದೆ ಸ್ವಾಮಿ. ಇಕ್ಕಟ್ಟಿನಲ್ಲಿ ಹತ್ತಿರ ಇದ್ದ ಅವನನ್ನು ಕರ್ತನೆ ಅಪ್ಪ ನಾನು ತಪ್ಪಿಸಿ ಘನಪಡಿಸ್ತೇನೆ, ದೀರ್ಘಾಯುಸ್ಸನ್ನು ಕೊಟ್ಟು ನಾನು ತೃಪ್ತಿ ಪಡಿಸ್ತೇನೆ, ವಿಶೇಷವಾದ ರಕ್ಷಣೆಯನ್ನು ನಾನು ನಿಮಗೆ ತೋರಿಸುತ್ತೇನೆ ಅಂತ ಹೇಳಿದೆಲ್ಲ ಸ್ವಾಮಿ. ಪ್ರತಿಯೊಬ್ಬರು ನೀನು ಕನಿಕರಿಸೋ ದೇವರು, ದಯೆ ತೋರಿಸೋ ದೇವರು, ಕೃಪೆ ತೋರಿಸೋ ದೇವರು, ಎಲ್ಲರೂ ನೀನು ಆಶೀರ್ವಾದ ಮಾಡು, ಅದ್ಭುತ ಮಾಡು ಕರ್ತನೆ. ನಿನ್ನ ಕೃಪೆಯನ್ನು ಕೊಡುವ ರಾಜ ಅಪ್ಪ. ಇದನ್ನು ವೀಕ್ಷಿಸುವಂತ ಪ್ರತಿಯೊಬ್ಬರ ಒಳಗಡೆ ಅಪ್ಪ ಅರವತ್ತಷ್ಟು ನೂರಷ್ಟು ಕರ್ತನೆ ಅಪ್ಪ ಕರ್ತನೆ ಬೀಜವನ್ನು ಬಿತ್ತಿ ಅವರು ಆಶೀರ್ವಾದ ಕಾಣತಕ್ಕಂತೆ, ಅದ್ಭುತವನ್ನು ಕಾಣತಕ್ಕಂತೆ, ಬಿಡುಗಡೆಯನ್ನು ಕಾಣತಕ್ಕಂತೆ ಪ್ರತಿಯೊಬ್ಬರ ಕುಟುಂಬನ ನೀನ್ ತಾನೇ ಆಶೀರ್ವಾದ ಮಾಡು, ನೀನ್ ತಾನೇ ಅನುಗ್ರಹಿಸಪ್ಪ. ನೀನು ಹಾಗೆ ಮಾಡೋದಕ್ಕಾಗಿ ಸ್ತೋತ್ರ, ಅದ್ಭುತಕ್ಕಾಗಿ ಸ್ತೋತ್ರ. ಎಲ್ಲವನ್ನು ಯೇಸು ಕ್ರಿಸ್ತ ನಾಮದಲ್ಲಿ ಬೇಡಿಕೊಳ್ಳುತ್ತೀನಿ.